ಶ್ರೀರಾಮ ಆದರ್ಶ ಪುರುಷ ವಾಲ್ಮೀಕಿ ರಾಮಾಯಣದಲ್ಲಿ ಆಯ್ದ ಎರಡು ಕತೆಗಳು ಇಲ್ಲಿವೆ ರಾಮನಿಗಾಗಿ ಕಾದ ಶಬರಿ ಶಬರಿ ಒಬ್ಬ ಬೇಡರ ರಾಜನ ಮಗಳು ಇವಳ ಮದುವೆಯ ಇಂದಿನ ದಿನ ಸಾವಿರ ಸಾವಿರ ಸಂಖ್ಯೆಗಳಲ್ಲಿ ಕುರಿ ಮೇಕೆ ಜಿಂಕೆ ಮೊಲ ಮೊದಲಾದ ಪ್ರಾಣಿಗಳನ್ನು ತಂದಿದ್ದರು ಅಷ್ಟು ಪ್ರಾಣಿಗಳು ಏಕೆಂದು ಕೇಳಲಾಗಿ ಅದು ಶಬರಿಯ ಮದುವೆಗೆ ಔತಣಕ್ಕಾಗಿ ತರಿಸಿದ್ದಾರೆಂದು ತಿಳಿಯಿತು ಶಬರಿಗೆ ಇದನ್ನು ಕೇಳಿ ನೋವಾಯಿತು ಅವಳು ಪ್ರಾಣಿ ಹಿಂಸೆಯನ್ನು ವಿರೋಧಿಸುತ್ತಿದ್ದಳು ಹೀಗಾಗಿ ಅವಳು ಮದುವೆಯನ್ನೇ ಮಾಡಿಕೊಳ್ಳದೆ ವೈರಾಗ್ಯ ಭಾವದಿಂದ ಅರಮನೆಯಿಂದ ಹೊರಟು ಬಿಟ್ಟಳು ಹಾಗೆ ಸಂಚರಿಸುತ್ತಾ ಋಷ್ಯ ಮೂಕ ಪರ್ವತಕ್ಕೆ ಬಂದಳು ಅಲ್ಲಿ ಮಾತಂಗ ಮಹರ್ಷಿಗಳಿದ್ದರು ಶಬರಿ ಆ ಮಹಾ ಮಹಿಮರ ಸೇವೆಯನ್ನು ಮಾಡುತ್ತಾ ಅಲ್ಲಿಯೇ ನೆಲೆಸಿದಳು ಮಾತಂಗ ಮಹಾಮುನಿಗಳು ನಿರ್ವಾಣ ಹೊಂದುವಾಗ ಶಬರಿಗೆ ನೀನು ಫಲಾಪೇಕ್ಷೆ ಇಲ್ಲದೆ ನನ್ನ ಸೇವೆಯನ್ನು ಮಾಡಿರುವೆ ಶ್ರೀಮನ್ನಾರಾಯಣನು ರಾಮನಿಗಾಗಿ ಅವತರಿಸಿದಾಗ ನಿನಗೆ ದರ್ಶನ ನೀಡುತ್ತೇನೆ ಅಲ್ಲಿಯವರೆಗೂ ನೀನು ಇಲ್ಲಿಯೇ ನೆಲೆಸಿರು ಎಂದು ಹೇಳಿದ್ದರು ಅಷ್ಟರಲ್ಲಿ ಶಬರಿ ಮುದುಕಿಯಾಗಿದ್ದಳು ಶಬರಿ ಮುನಿಗಳ ವಚನದಂತೆ ರಾಮನಿಗಾಗಿ ಕಾಯುತ್ತಿದ್ದಳು ರಾಮ ಬಂದಾಗ ಅವನಿಗೆ ಏನು ಕೊಡುವುದು ಶಬರಿ ಪ್ರತಿದಿನ ಕೋಲೂರಿಕೊಂಡು ಕಾಡಿಗೆ ಹೋಗಿ ಹಣ್ಣುಗಳನ್ನು ಸಂಗ್ರಹಿಸುತ್ತಿದ್ದಳು ಮನೆಗೆ ತಂದು ಅದನ್ನು ಕೊಂಚ ರುಚಿ ನೋಡಿ ಸಿಹಿಯಾದುದನ್ನು ರಾಮನಿಗಾಗಿ ತೆಗೆದಿಡುತ್ತಿದ್ದಳು ಹೀಗೆ ವರ್ಷಗಳೇ ಹುರುಳಿ ಹೋದವು ಶಬರಿ ಮುಪ್ಪಿನಿಂದಾಗಿ ಬಲಹೀನಳಾದರೂ ತನ್ನ ದಿನನಿತ್ಯದ ಅಭ್ಯಾಸವನ್ನು ತಪ್ಪಿಸಲಿಲ್ಲ ಅಂತೂ ಒಂದು ದಿನ ಶಬರಿಯ ಕಾಯುವಿಕೆಗೆ ಸಾರ್ಥಕವಾಯಿತು ಶ್ರೀರಾಮನು ಸೀತೆಯನ್ನು ಹುಡುಕುತ್ತಾ ಋಷ್ಯಮೂಕ ಪರ್ವತಕ್ಕೆ ಬಂದನು ಅಲ್ಲಿ ಅನೇಕ ಮಹರ್ಷಿಗಳು ತಪಸ್ಸಿನಲ್ಲಿ ನಿರತರಾಗಿದ್ದರು ಅವರೆಲ್ಲ ರಾಮನ ಬರುವಿಕೆಗಾಗಿ ಕಾಯುತ್ತಿದ್ದರು ಆದರೆ ರಾಮ ಲಕ್ಷ್ಮಣನೊಡನೆ ಶಬರಿಯ ಬಡ ಗುಡಿಸಲಿಗೆ ಬಂದರು ಶಬರಿ ರಾಮನನ್ನು ನೋಡಿ ಆನಂದ ತುಂಬಿತಳಾದಳು ಬಾ ರಾಮ ಬಾ ನಿನಗಾಗಿಯೇ ನಾನು ಕಾಯುತ್ತಿದ್ದೆ ಅಷ್ಟು ಜನ ಮುನಿಗಳು ನಿನಗಾಗಿ ಕಾಯುತ್ತಿದ್ದರು ನೀನು ಈ ಬಡವಿಯ ಗುಡಿಸಲಿಗೆ ಬಂದೆಯಲ್ಲವೇ ನನ್ನ ಜನ್ಮ ಧನ್ಯವಾಯಿತು ಎಂದಳು ರಾಮ ಲಕ್ಷ್ಮಣರಿಗೆ ತಾನು ತೆಗೆದಿರಿಸಿದ್ದ ಹಣ್ಣುಗಳನ್ನು ಕೊಟ್ಟಳು ರಾಮನು ಶಬರಿಯ ಭಕ್ತಿಗೆ ಮೂಕನಾಗಿದ್ದನು ಆ ಹಣ್ಣುಗಳು ಶಬರಿ ಕಚ್ಚಿ ಎಂಜಲು ಮಾಡಿದವುಗಳೆಂದರೂ ಅವನಿಗೇನೂ ಹನಿಸಲಿಲ್ಲ ಚಪ್ಪರಿಸುತ್ತ ತಿಂದನು ಅದಕ್ಕೆ ಜ್ಞಾನಿಗಳು ಹೇಳುತ್ತಾರೆ ಭಕ್ತರು ಭಕ್ತಿಯಿಂದ ಏನನ್ನು ಕೊಟ್ಟರು ದೇವರು ಸ್ವೀಕರಿಸುತ್ತಾನೆ ಅವನಿಗೆ ಭಕ್ತಿ ಮುಖ್ಯವೇ ಹೊರತು ವಸ್ತುಗಳಲ್ಲ ಲಕ್ಷ್ಮಣನು ಅವನ ಎಂಜಲು ಹಣ್ಣುಗಳೆಂದು ಅಪೇಕ್ಷಿಸಿದರು ರಾಮನು ಶಬರಿಯ ಭಕ್ತಿಗೆ ಸೋತು ಅವುಗಳನ್ನು ತಿಂದನು ರಾಮನು ಹಲ್ಲಿಗೆ ಬಂದ ಕಾರಣವೇನೆಂದು ಶಬರಿ ವಿಚಾರಿಸಿದಳು ಸೀತೆಯನ್ನು ಹುಡುಕುತ್ತಿರುವ ವಿಚಾರವನ್ನು ರಾಮ ತಿಳಿಸಿದನು ತುಂಗಭದ್ರಾ ತೀರದಲ್ಲಿನ ಕಿಂಶಂದೆಯಲ್ಲಿರುವ ಸುಗ್ರೀವನಿಂದ ನಿನಗೆ ಸಹಾಯವಾಗುವುದು ನೀನು ಸೀತೆಯನ್ನು ಮರಳಿ ಹೊಂದಿ ಅಯೋಧ್ಯೆಯ ಚಕ್ರವರ್ತಿಯಾಗುತ್ತೀಯ ಎಂದು ಹೇಳುತ್ತಾ ರಾಮನ ಪಾದಕ್ಕೆ ಕುಸಿದಳು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್